ನಾನು ಸತ್ಯ ಮಾತಾಡ್ತೀನಿ ಲೈಫ್ ನನ್ನ ಸುಳ್ಳು ಮಾತಾಡಿಲ್ಲ ಅದಲ್ವಾ ಇವತ್ತು ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ ಈ ಐದು ವರ್ಷದಲ್ಲಿ ಈ ಸ್ಕೂಲು ಈ ವಾರದಿ ಇಂಟರ್ನ್ಯಾಷನಲ್ ಸ್ಕೂಲು ದ ಮುಳುಬಾಗಲಲ್ಲ ಇಡೀ ಕೋಲಾರ ಡಿಸ್ಟಿಕ್ ದ ಬೆಸ್ಟ್ ಸ್ಕೂಲ್ ಆಗುತ್ತೆ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ ನಾನು ಒಂದು ವ್ಯಕ್ತಿಯಲ್ಲಿ ಎ ಬಿ ಸಿ ಡಿ ಕಂಡೆ ಬಿಹೇವರ್ ಫಾರ್ ಹಾರ್ಟಿಟ್ಯೂಡ್ ಬಿ ಫಾರ್ ಬಿಲೀವ್ ಡಿ ಫಾರ್ ಡಿಗ್ನಿಫೈಡ್ ಸಿ ಫಾರ್ ಕಾನ್ಫಿಡೆನ್ಸ್ ದಟ್ ಇಸ್ ಮಂಜುನಾಥ್ ಬಹುಶಃ ನಾನು ರಾಜಕೀಯಕ್ಕೆ ಬಂದಾಗ ಬಹುಶಃ ಎಲ್ಲರೂ ನಾನು ನೋಡೋ ಹುಚ್ಚ ಹುಚ್ಚ ಅಂತಂದ್ರು ಸೋತೆ ಗೆದ್ದೆ ಬಹುಶಃ ಈ ಸ್ಕೂಲ್ ಬಗ್ಗೆ ಹೇಳ್ತೀನಿ ಸಾಕಷ್ಟು ಸ್ಕೂಲ್ ಹೋಗ್ತಾ ಇರ್ತೀನಿ ನಾನು ಯಾವ ವ್ಯಕ್ತಿಯಲ್ಲಿ ಆಟಿಟ್ಯೂಡ್ ಬೆರಿತದೆ ಯಾವ ವ್ಯಕ್ತಿ ಮೇಲೆ ನಂಬಿಕೆ ಇರ್ತದೆ ಯಾವ ವ್ಯಕ್ತಿಗೆ ಕಾನ್ಫಿಡೆನ್ಸ್ ಇರುತ್ತೆ ಯಾವ ವ್ಯಕ್ತಿ ಡಿಗ್ನಿಫೈಡ್ ಇರ್ತಾನೆ ಒಂದಲ್ಲ ಒಂದ್ ದಿವಸ ಗಗನಕ್ಕೆ ಅತ್ತೆ ಹತ್ತಾನೆ ಅದು ಬೇರೆ ಯಾರು ಸಾಕ್ಷಿ ನಾನೇ ಸಾಕ್ಷಿ ಒಬ್ಬ ಕೂಲಿ ಮಾಡತಕ್ಕಂತ ಒಂದು ವ್ಯಕ್ತಿ ಇವತ್ತು ನಾನು ಕನ್ನಡ ಶಾಲೆಯಲ್ಲಿ ಇವತ್ತು ಸ್ಕೂಲ್ ಬುಕ್ ಇಲ್ಲದೆ ಬಟ್ಟೆ ಇಲ್ಲದೆ ಓದಿ ಈ ಮಟ್ಟಕ್ಕೆ ಬಂದಿದೀವಿ ಬಟ್ ಅರ್ಥ ಮಾಡ್ಕೊಳ್ಳಿ ಮನುಷ್ಯನಿಗೆ ಬೇಕಾಗಿದ್ದು ಒಂದು ಡಿಸೈರ್ ಬಟ್ ಡಿಸೈರ್ ಅಲ್ಲ ಬರ್ನಿಂಗ್ ಡಿಸೈರ್ ನಾನು ನುಗ್ತೀನಿಗಿದ್ರೆ ಖಂಡಿತವಾಗಿ ಯಾವುದೇ ಗಾಳಿ ಮಳೆ ಬಂದ್ರೂ ಕೂಡ ನುಗ್ಗಿ ನುಗ್ತಾನ ಸರ್ ಎಲ್ರಿಗೂ ನಮಸ್ಕಾರ ಇವತ್ತಿನ ಈ ಕ್ಷಣ ತುಂಬಾ ಅದ್ದೂರಿಯಾಗಿದೆ ನಾನು ಯಾವುದೇ ಶಾಲೆಗೆ ಹೋದ್ರೂ ಕೂಡ ಇಷ್ಟೊತ್ತು ಕೂರೋದಿಲ್ಲ ಅದ್ಯಾಕೋ ಇವತ್ತು ಎದ್ದೇಳಾಗ್ಲಿಲ್ಲ ಬಿಕಾಸ್ ಇರ್ತಕ್ಕಂತ ಒಬ್ಬ ಸ್ನೇಹಿತ ಒಬ್ಬ ನನ್ನ ಶಾಸಕನಾಗಿರ್ಬೋದು ನಮ್ಮ ಮಂಜುನಾಥ್ ಅವರು ಅವ್ರಿರ್ತಕ್ಕಂಥ ಇನ್ವಾಲ್ವ್ಮೆಂಟು ಅವ್ರು ನನಗೆ ಕೊಡ್ತಕ್ಕಂಥ ಸಲಹೆಗಳು ಫೇಸ್ಬುಕ್ಕಲ್ಲಿರ್ಬೋದು ನನ್ನ ಇರ್ಬೋದು ಅವ್ರು ನನ್ನ ಬಗ್ಗೆ ಹೇಳ್ತಕ್ಕಂಥ ಮಾತುಗಳು ನನಗೆ ಸುಮಾರು ಸರಿ ಸ್ವಲ್ಪ ಇಂಪ್ರೆಸ್ ತರ್ತವೆ ಇವತ್ತು ಎರಡು ಲೆಜೆಂಡ್ನ ನಾನು ಇವತ್ತು ಕಂಡೆ ಸಾಮಾನ್ಯವಾಗಿ ಒಂದು ಸ್ಕೂಲಿನ ಓನರ್ ಇನ್ನೊಂದು ಸ್ಕೂಲ್ಗೆ ಹೋಗೋದಿಲ್ಲ ಎಲ್ರಿಗೂ ಜಲಸ್ಸು ನಮ್ಮ ಸ್ಕೂಲ್ಗಿಂತ ಈ ಸ್ಕೂಲ್ ಎಲ್ಲಿ ಬರುತ್ತೆ ಅನ್ನೋ ಜಲಸು ದ ಫಸ್ಟ್ ಟೈಮ್ ಮೈ ಹಿಸ್ಟ್ರಿ ನನ್ನ ಇತಿಹಾಸದಲ್ಲಿ ವೇಣು ಸಂಸ್ಥೆ ಅಂತ ಕೇಳ್ಪಟ್ಟಿರ್ಬೇಕು ಶ್ರೀನಿವಾಸಪುರದಲ್ಲಿ ಬಹುಶಃ ನನ್ನೂರದು ನಾನು ಹೋದ ಟೈಮಲ್ಲಿ ಡಿಗ್ರಿ ಟೈಮಲ್ಲಿ ದೊಡ್ಡ ಸ್ಕೂಲ್ ಆಗಿತ್ತು ಇವತ್ತು ದೊಡ್ಡ ಸ್ಕೂಲ್ ಅದು ಆ ಸ್ಕೂಲ್ ಹೋದವರು ಕರೆದು ನಮ್ಮ ಸ್ಕೂಲ್ ಬಗ್ಗೆ ಮಾತಾಡಿ ಅಂತಂದ್ರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಮುಜುಗರ ಆಗ್ಬೋದು ಬಟ್ ಆದರೆ ಅವರು ನಾನು ಅವ್ರು ಮಾತಾಡ್ಬೇಕಾದ್ರೆ ನಮ್ಮ ಗೋಪಿಯಣ್ಣ ಇಷ್ಟು ಚೆನ್ನಾಗಿ ಮಾತಾಡ್ತಾನೆ ಅನ್ಕೊಂಡಿರ್ಲಿಲ್ಲ ಈ ಸ್ಕೂಲ್ ಬಗ್ಗೆ ಮಂಜು ಅವ್ರ ಬಗ್ಗೆ ಕನ್ನಡದ ಬಗ್ಗೆ ಅಷ್ಟು ಇಂಪ್ರೆಸ್ ಮಾಡಿರ್ತಕ್ಕಂಥ ಒಂದು ಲಸಂಡರ್ ಅಂತ ಹೇಳ್ಬೋದು ನಮ್ಮ ಗೋಪಿ ಗೋಪರ್ಣ್ಣರು ದೆನ್ ನಾನು ಇನ್ನೊಬ್ಬನ ಕಂಡಿದ್ದೆ ಇವ್ರ ತಂಗಿ ನನ್ನ ಸ್ನೇಹಿತ ಅವರ ಹಸ್ಬೆಂಡು ನಂಗೆ ಕೇಳ್ಪಟ್ಟಿದ್ದೆ ಆರ್ ವಿ ಸ್ಕೂಲ್ ಬಗ್ಗೆ ಒಂದು ಆಸೆ ಐತೆ ನನಗೆ ಲೈಫಲ್ಲಿ ಒಂದು ಸ್ಕೂಲ್ ಮಾಡಬೇಕು ಅದು ಆರ್ ವಿ ಸ್ಕೂಲ್ ಥರ ಅಂತ ಪ್ರಾಮಿಸ್ ಪ್ರಾಮಿಸ್ ಬಟ್ ಅವ್ರ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು ಅವ್ರ ಆರ್ಕಿಟೆಕ್ಚರ್ ಇರ್ಬೋದು ಅವರ ಒಂದು ಸ್ಟೈಲು ನಾನು ಮಾಡ್ಬೇಕಂತ ಆಸೆ ಪಟ್ಟಿದ್ದೆ ಆ ವ್ಯಕ್ತಿನ ಕರ್ಕೊಂಬಂದು ಇನ್ನೊಂದು ಸ್ಕೂಲ್ ಬಗ್ಗೆ ಮಾತಾಡ್ಸೋದು ಅಷ್ಟು ಸಾಮಾನ್ಯ ಅಲ್ಲ ಬಟ್ ತುಂಬ ಖುಷಿಯಾಯಿತು ಇವರಿಬ್ಬರು ಲೆಜೆಂಡರಿ ಅವ್ರು ಕರ್ಕೊಂಬಂದು ಗೆಸ್ಟ್ ಆಗಿ ಈ ಸ್ಕೂಲ್ ಬಗ್ಗೆ ಇದು ಮಾಡಿದ್ದು ಸೊ ಮತ್ತೊಂದು ಶಾಸಕನಾಗಿ ನಾನು ಇನ್ನೊಂದು ಮಾತು ಹೇಳಲೇಬೇಕು ಲಾಸ್ಟ್ ಒಂದು ಮೀಡಿಯಾದಲ್ಲಿ ನಾನು ನೋಡ್ತಿದ್ದೆ ಮೀಡಿಯಾದಲ್ಲಿ ನೋಡ್ತಿದ್ದೆ ಇವರು ಸ್ಪೀಚ್ ಮಾಡ್ತಿದ್ದರು ನಾನು ಕಂಗ್ರಾಟ್ಸ್ ಹೇಳೋಕೆ ಹೋಗಲಿಲ್ಲ ಯಾಕೆಂದರೆ ಫೋನ್ ಅನ್ನು ಹೇಳೋದ್ರೆ ಡ್ರಾಮಾ ಬಿಡ್ತದೆ ವಿಜಯ ಕರ್ನಾಟಕ ದ ಹವಾರ್ಡ್ಸ್ ಅಲ್ಲಿ ಇವತ್ತು ಉದಯೋನ್ಮಕ ನಾಯಕರನ್ನ ಗುರ್ಸಿ ಇವತ್ತು ಕ್ವಾಲಿಟಿ ಎಜುಕೇಶನ್ ಹೇಗೆ ಬಿಲ್ಡ್ ಅನ್ನೋದನ್ನ ವಿಜಯ ಕರ್ನಾಟಕದಲ್ಲಿ ಒಂದು ಹವಾರ್ಡ್ ಘೋಷಣೆ ಮಾಡಿದಾಗ ಎಲ್ಲೋ ಒಂದು ಕಡೆ ನನಗೆ ಖುಷಿ ಆಯ್ತು ನನ್ನೂ ನನ್ನಪ್ಪ ನನ್ನ ಸ್ನೇಹಿತ ನಮ್ಮೂರವರು ಅಂತ ಮುಳಬಾಗ್ಲೂರು ಅಲ್ಲಿ ಫೋನಲ್ಲಿ ಏನಾಗುತ್ತೆ ಮಾಮೂಲಿ ಹ್ಯಾಪಿ ಬರ್ಡ್ ನಾನು ಹೇಳ್ಕೊಂಡು ಅಲ್ವಾ ಹೆಂಗಾಯ್ತು ಅಂದ್ರೆ ಈ ಹುಲಿ ವೇಷ ಹಾಕ್ತವ್ರು ತಾಯ ತಂದೆ ತಾಯಿ ಹುಡುಕ್ತಾರೆ ನನ್ನ ಮಗ ಇಲ್ಲಿ ನನ್ನ ಮಗ ಇಲ್ಲಿ ಅಂತ ನನಗೆ ಡೌಟ್ ಯಾರ ಮಗ ಅಂತ ಅವ್ನಾಗ ಹೇಳ್ಕೊಬೇಕು ಏನ್ ಎಸ್ತೀರ ಫುಲ್ ಡ್ಯಾನ್ಸ್ ಬೇಸ್ತೀವಿ ಅಂತ ಅದಲ್ವಾ ಹಂಗಾಗ್ಬಿಡುತ್ತೆ ಅದಕ್ಕೋಸ್ಕರ ಈ ವೇದಿಕೆಯ ಮೇಲೆ ನಿಮ್ ಮುಖಾಂತರವಾಗಿ ನನ್ನ ಗೋಪಿನಾಥ್ ಅಂಡ್ ನಮ್ಮ ಇವ್ರನ್ನ ನಮ್ಮ ಸೋಮಶೇಖರ್ನ ಮೇಲೆ ಬರಕ್ ಹೇಳ್ತಾ ಇದೀನಿ ಒಬ್ಬ ಶಾಸಕರ ಕಡೆಯಿಂದ ವಿಕೆ ವಿಜಿ ಕರ್ನಾಟಕದ ಬೆಸ್ಟ್ ಅವಾರ್ಡ್ ನಮ್ಮ ಮಂಜುನಾಥ್ ಕೊಟ್ಟಿದ್ದಕ್ಕೆ ಇವತ್ತು ನನ್ನ ಕಡೆಯಿಂದ ಒಂದು ಚಿಕ್ಕ ಸನ್ಮಾನವನ್ನ ಇಟ್ಕೊಂಡಿದ್ದೀನಿ ದಯವಿಟ್ಟು ಇದನ್ನ ಸ್ವೀಕಾರ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ ಓಕೆ ಸೊ ದಯವಿಟ್ಟು ಇಬ್ಬರು ಲೆಜೆಂಡ್ರಿ ಇಲ್ಲಿ ಬರ್ಬೇಕಂತ ಕೇಳ್ತಾ ಇದ್ದೀನಿ ದಯವಿಟ್ಟು ವೇದಿಕೆ ಮೇಲೆ ಒಬ್ಬ ಶಾಸಕನಾಗಿ ಇದು ನನ್ನ ಕರ್ತವ್ಯ ಪ್ಲೀಸ್ ಕೂತ್ಕೊಳ್ಳಿ ಸರ್ ಯು ಸೊ ನನ್ನ ಕಡೆಯಿಂದ ನನ್ನ ಇಷ್ಟವಾದ ಆರಾಧ್ಯ ದೇವ ಓಕೆ

ಎರಡು ನಿಮಿಷ ಹೇಳ್ಬಿಡ್ತೀನಿ ಬೆಂಗಳೂರಿಗೆ ಹೋಗ್ಬೇಕು ಈ ವಾರದಿ ಸ್ಕೂಲ್ಗೆ ಫಸ್ಟ್ ಟೈಮ್ ನಾನು ಇನ್ವೈಟ್ ಮಾಡಿದಾಗ ನನ್ನ ಜೊತೆ ಸಾಕಷ್ಟು ಜನ ಬಂದಿದ್ದಾರೆ ಸಾಕಷ್ಟು ಜನ ನಾಯಕರು ನಮ್ಮ ಜೊತೆ ಬಂದಿದ್ದಾರೆ ಹೆಸರೇಳಿಯಿಂದ ಕೋಪ್ ಮಾಡ್ಕೊಳ್ಳಕ್ಕೆ ಹೋಗ್ಬೇಡಿ ಸೊ ಆಲ್ಮೋಸ್ಟ್ ನನ್ನ ಜೊತೆ ಯಂಗ್ಸ್ಟರ್ ಎಂಪ್ಲಾಯ್ಸ್ ವರ್ಕ್ ಮಾಡ್ತಿದ್ದಾರೆ ಅದ್ರಲ್ಲಿ ನಮ್ಮ ಶಿವಕುಮಾರ್ ಒಬ್ಬ ಸೊ ಅದೇ ರೀತಿ ನಮ್ಮ ಪಿ ಡಿ ರಮೇಶ್ ಅಂದ್ರೆ ನಮ್ಮೆಲ್ಲ ನಾಯಕರು ನನ್ನ ಜೊತೆ ಒಟ್ಟಾಗಿ ಬಂದಿದ್ದಾರೆ ಸೊ ನಾನು ಒಂದಂತು ಹೇಳಕ್ ಇಷ್ಟಪಡ್ತೀನಿ ಯಾವ ತಂದೆ ತಾಯಿ ಕೂಡ ಮಕ್ಕಳನ್ನ ಒಂದು ಆಸೆ ಇಟ್ಕೊಂಡಿರ್ತಾರೆ ಏನಂತಂದ್ರೆ ನನ್ನ ಮಕ್ಕಳು ನಮಗಿಂತ ಚೆನ್ನಾಗಿ ಓದಬೇಕು ನನ್ನ ಮಕ್ಕಳು ನನಗಿಂತೂ ಚೆನ್ನಾಗಿ ಓದಬೇಕು ಎಲ್ಲ ತಂದೆ ತಾಯಿಗಳು ಕೂಡ ಆಸೆ ಇಟ್ಕೊಂಡಿರ್ತಾರೆ ಸೊ ಅದರಿಂದ ನಾನು ಒಂದಂತೂ ಹೇಳ್ತೀನಿ ನೋಡಿ ಹರಿಯ ನೀರನ್ನ ಹರಸಂಗ ನಾವಿಲ್ಲ ಯಾವ ನೀರು ಹರಿಯಲ್ಲ ಅದನ್ನ ಹರ್ಸ್ಬೇಕಾಗುತ್ತೆ ಬಹುಶಃ ಈ ಕಡೆ ನಾನು ಹೋಗ್ತಾ ಇರಬೇಕಾದ್ರೆ ಎಲೆಕ್ಷನ್ ಟೈಮಲ್ಲಿ ಯಾರಪ್ಪ ಹುಚ್ಚು ಈ ಸ್ಕೂಲ್ ಕಟ್ಟಿದ ಈ ಕಡೆ ಗೊತ್ತಿಲ್ಲ ಬೇಕು ಸರ್ ಆ ಕಡೆ ಸ್ಕೂಲ್ ನೋಡಿ ಇವರ ಪಿಚ್ ಸ್ಕೂಲ್ ಈ ಸ್ಕೂಲ್ ಕಟ್ಟಿ ನಡೀತದೆ ಯಾರು ಬರ್ತಾರ ಗಡಿ ಭಾಗದಲ್ಲಿ ಅಂತ ಕೇಳ್ತಿದ್ದೆ ನನ್ನ ಊಹೆ ತಪ್ಪಾಯ್ತು ನನ್ನ ಊಹೆ ತಪ್ಪಾಯ್ತು ನಾನು ಮತ್ತೆ ಈ ಕಡೆ ಶಿಫ್ಟ್ ಆದಾಗ ಈ ಸ್ಕೂಲ್ ಬಂದಾಗ ಅಂತೂ ಇಸ್ ಏನ್ ಇಲ್ಲೇನೋ ಬೇರೆ ಇದೆ ಇದೇನು ಆಗುತ್ತೆ ಅಂತ ಒಂದು ಆಸೆ ಪಟ್ಟೆ ನಾನು ಸತ್ಯ ಮಾತಾಡ್ತೀನಿ ಲೈಫ್ ನಾನು ಸುಳ್ಳು ಮಾತಾಡಿಲ್ಲ ಅದಲ್ವಾ ಇವತ್ತು ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ ಈ ಐದು ವರ್ಷದಲ್ಲಿ ಈ ಸ್ಕೂಲು ಈ ವಾರದಿ ಇಂಟರ್ನ್ಯಾಷನಲ್ ಸ್ಕೂಲು ದ ಮುಳುಭಾಗ ನಾನಲ್ಲ ಇಡೀ ಕೋಲಾರ ಡಿಸ್ಟಿಕ್ ದ ಬೆಸ್ಟ್ ಸ್ಕೂಲ್ ಆಗುತ್ತೆ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ಬಿಕಾಸ್ ಯಾಕೆ ಅಂತಂದ್ರೆ ನಾನು ಒಂದು ವ್ಯಕ್ತಿಯಲ್ಲಿ ಎ ಬಿ ಸಿ ಡಿ ಕಂಡೆ ಬಿಹೇವರ್ ಫಾರ್ ಹಾರ್ಟಿಟ್ಯೂಡ್ ಬಿ ಫಾರ್ ಬಿಲೀವ್ ಡಿ ಫಾರ್ ಡಿಗ್ನಿಫೈಡ್ ಸಿ ಫಾರ್ ಕಾನ್ಫಿಡೆನ್ಸ್ ದಟ್ ಈಸ್ ಮಂಜುನಾಥ್ ಬಹುಶಃ ನಾನು ರಾಜಕೀಯಕ್ಕೆ ಬಂದಾಗ ಬಹುಶಃ ಎಲ್ರ ನೋಡು ಹುಚ್ಚ ಹುಚ್ಚ ಅಂತಂದ್ರು ಸೋತೆ ಗೆದ್ದೆ ಬಹುಶಃ ಈ ಸ್ಕೂಲ್ ಬಗ್ಗೆ ಹೇಳ್ತೀನಿ ಸಾಕಷ್ಟು ಸ್ಕೂಲ್ ಹೋಗ್ತಾ ಇರ್ತೀನಿ ನಾನು ಯಾವ ವ್ಯಕ್ತಿಯಲ್ಲಿ ಆಟಿಟ್ಯೂಡ್ ಬೆರಿತದೆ ಯಾವ ವ್ಯಕ್ತಿ ಬಳಿ ನಂಬಿಕೆ ಇರ್ತದೆ ಯಾವ ವ್ಯಕ್ತಿಗೆ ಕಾನ್ಫಿಡೆನ್ಸ್ ಇರುತ್ತೆ ಯಾವ ವ್ಯಕ್ತಿ ಡಿಗ್ನಿಫೈಡ್ ಇರ್ತಾನೆ ಒಂದಲ್ಲ ಒಂದ್ ದಿವಸ ಗಗನಕ್ಕೆ ಅತ್ತೆ ಹತ್ತಾನೆ ಅದು ಬೇರೆ ಯಾರು ಸಾಕ್ಷಿ ನಾನೇ ಸಾಕ್ಷಿ ಒಬ್ಬ ಕೂಲಿ ಮಾಡತಕ್ಕಂಥ ಒಂದು ವ್ಯಕ್ತಿ ಇವತ್ತು ನನ್ನ ಕನ್ನಡ ಶಾಲೆಯಲ್ಲಿ ಇವತ್ತು ಸ್ಕೂಲ್ ಬುಕ್ ಇಲ್ಲದೆ ಬಟ್ಟೆ ಇಲ್ಲದೆ ಓದಿ ಈ ಮಟ್ಟಕ್ಕೆ ಬಂದಿದೀವಿ ಬಟ್ ಅರ್ಥ ಮಾಡ್ಕೊಳ್ಳಿ ಮನುಷ್ಯರಿಗೆ ಬೇಕಾಗಿದ್ದು ಒಂದು ಡಿಸೈರ್ ಬಟ್ ಡಿಸೈರ್ ಅಲ್ಲ ಬರ್ನಿಂಗ್ ಡಿಸೈನ್ ನಾನು ನುಗ್ತೀನಿ ಅನ್ನೋ ಮನುಷ್ಯರಿಗಿದ್ರೆ ಖಂಡಿತವಾಗಿ ಯಾವುದೇ ಗಾಳಿ ಮಳೆ ಬಂದ್ರು ಕೂಡ ನುಗ್ಗಿಯ ನುಗ್ತೇನೆ ಸರ್ ಬಟ್ ಒಂದ್ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ ಎಲ್ಲಾ ಮಕ್ಕಳು ಕೂಡ ಎಲ್ಲ ತಂದೆ ತಾಯಿಗಳು ಕೂಡ ಟೀಚರ್ ಆದ್ರೆ ಮಾತ್ರ ನಿಮ್ ಮಕ್ಕಳನ್ನ ನೋಡಕ್ ಆಗುತ್ತೆ ಎಲ್ಲಾ ಟೀಚರ್ಗಳು ಪೋಷಕರಾದ್ರೆ ಮಾತ್ರ ಮಕ್ಕಳನ್ನ ನೋಡಕ್ ಆಗುತ್ತೆ ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಂಡು ನಾನು ಅವಾಗಲೂ ಒಂದು ಮಾತು ಕೇಳಿದೆ ಮಕ್ಕಳಿಗೆ ಬೇಕಾಗಿದ್ದು ಎಜುಕೇಶನ್ ಅಲ್ಲ ಅಂತರ್ಕರಣ ನಾನು ಹೆಂಡತಿ ಫಸ್ಟ್ ಟೈಮ್ ನನ್ನ ಎಜುಕೇಶನ್ ಸಾರಿ ನಾನು ಹೆಂಡತಿ ಎಮ್ ಎಲ್ ಎಲೆಕ್ಷನ್ ಆಗಿದ್ ಕೂಡಲೇ ಒಂದು ಮಾತು ಕೇಳಿದೆ ನಾನು ನಾನು ಬಿ ಫಾರ್ಮ್ ಕೊಡ್ತಿದ್ರೆ ಎಲೆಕ್ಷನ್ ಹೋಗ್ತಾ ಇದ್ದೀನಿ ನಾನು ಹಿಂಗೆ ಏನ್ ಮಾಡ್ಬೇಕು ಅಂತ ಕೇಳಿದೆ ನಾನು ಹೆಂಡತಿ ಹೇಳಲ್ದು ನನಗೊಂದು ಆಸೆ ಇದೆ ನನ್ನ ಮಕ್ಕಳನ್ನ ಇಂಡಿಯಾದಲ್ಲಿ ದಿ ಬೆಸ್ಟ್ ಸ್ಕೂಲ್ ಓದಿಸ್ಬೇಕು ಸೇರಿಸುವಂತದ್ರು ನೀನು ಸೇರ್ಸೋದ್ ನಾನು ಪರ್ಮಿಷನ್ ಕೊಡ್ತೀನಿ ಅಂತಂದು ಯಾವ ಸ್ಕೂಲ್ ಅಂದ್ರೆ ಗುಡ್ ಶಾಫ್ ಇಂಟರ್ನ್ಯಾಶನ್ ಸ್ಕೂಲ್ ಬೂಟಿ ಇವತ್ತು ಚರಣ ಆಗಿರ್ಬೋದು ದೊಡ್ಡ ದೊಡ್ಡ ಈಗ ದೊಡ್ಡ ದೊಡ್ಡ ಯಾರ ಸ್ಟಾರ್ಸ್ ಆಗಿದ್ದಾರೆ ದೊಡ್ಡ ದೊಡ್ಡ ಯಾರು ವಿಜ್ಞಾನಿಗಳಾಗಿದ್ದಾರೆ ಅದೇ ಸ್ಕೂಲಿಂದ ಹೋದ್ ನಾನು ಪ್ರಾಮಿಸ್ ಮಾಡಿದೆ ಇದಕ್ಕಿಂತ ನನ್ನ ಆಸ್ತಿ ನಿಂಗೆ ಏನು ಕೊಡ್ಬೇಕಾಗೆ ನಿಮ್ ಇಬ್ಬರು ಮಕ್ಕಳನ್ನ ಎಜುಕೇಶನ್ ಸೇರಿಸ್ತೀನಿ ಅಂತ ಹೋಗಬೇಕಾದ್ರೆ ಸೇರಿಸಬೇಕಾದ್ರೆ ಬಾಧೆ ಆಯ್ತು ವರ್ಷಕ್ಕೆ ಒಂದೇ ಸರಿ ನೋಡಕ್ ಬಿಡ್ತಾರೆ ಒಂದೇ ಕೊಡ್ತಾರೆ ಬಟ್ ಎಲ್ಲ ಹೋಗೊಂದ್ ಕಡೆ ತಂದೆ ತಾಯಿಗೆ ನನ್ನ ಮಕ್ಳು ನನ್ನ ಜೊತೆಲಿ ಇರಬೇಕು ಅನ್ನೋ ಸೆಂಟಿಮೆಂಟ್ ಆಯ್ತು ಬಟ್ ಇವತ್ತು ನನ್ನ ಮಕ್ಳು ತಯಾರಾಗ್ತಾರ ನೀತಿ ನೋಡಿದ್ರೆ ಎಲ್ಲ ಒಂದು ಕಡೆ ನನ್ನ ಬೆಸ್ಟ್ ಒಂದು ಇದು ತಗೊಂಡೆ ನನ್ನ ಹೆಂಡತಿ ಒಳ್ಳೆ ಗಿಫ್ಟ್ ಕೊಟ್ಟೆ ಅಂತ ಹೇಳ್ತಿದ್ದೀನಿ ನನ್ನ ತಂದೆ ತಾಯಿಗಳಿಗೆ ಒಂದು ಪ್ರಾಮಿಸ್ ಮಾಡ್ತೀನಿ ಯಾವ ಮನೆ ಒಗ್ಗಟ್ಟಾಗಿರ್ತದೆ ಯಾವ ಊರು ಒಗ್ಗಟ್ಟಾಗಿರ್ತದೆ ಯಾವ ಶಾಲೆ ಆ ಸ್ಟಾಪ್ ಒಗ್ಗಟ್ಟಾಗಿರ್ತದೆ ಆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಈ ವಾರದಿ ಇಂಡ್ರದ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ನನ್ನ ಒಳ್ಳೆ ಮನಸ್ಸಿಂದ ನಮ್ಮೆಲ್ಲ ಒಳ್ಳೆ ಮನಸ್ಸಿಂದ ನಿಮ್ಗೆ ವಿಶ್ ಮಾಡ್ತಾ ಇದ್ದೀನಿ ನಿಮ್ಮ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಥ್ಯಾಂಕ್ಸ್ ಹೇಳ್ತಾ ಇವತ್ತು ಪ್ರಾಮಿಸ್ ಮಾಡ್ತಾ ಇದ್ದೀನಿ ನಾನು ಎಲ್ಲಿ ತನಕ ಶಾಸಕನಾಗಿರ್ತೀನೋ ಅಲ್ಲಿ ತನಕ ನಿಮ್ಮ ಸ್ಕೂಲ್ ಬರ್ತಾನೆ ಇರ್ತೀನಿ ಓಕೆ ಬರ್ತಾನೆ ಇರ್ತೀನಿ ಯು ಕೋಲ್ಡ್ ಇದೆ ಸ್ವಲ್ಪ ಫ್ಯೂರ್ ಇದೆ ಬಟ್ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡೆ ಒಳ್ಳೇದಾಗ್ಲಿ ಸರ್ ದೊಡ್ಡ ಮಟ್ಟಕ್ಕಾಗ್ಲಿ ನಾನು ಯಾವತ್ತು ನಿಮ್ ಜೊತೆ ಇರ್ತೀನಿ ಅದಲ್ಲ ಇನ್ನು ಎರಡೂವರೆ ಎಕರಲ್ಲಿ ಇಪ್ಪತ್ತೈದು ಅಲ್ಲಿ ಅಟ್ಮಾಸ್ಫಿಯರ್ ನ ಬಿಲ್ಡ್ ಮಾಡಿ ಸೀರಿಯಸ್ಲಿ ಬಿಲ್ಡ್ ಮಾಡಿ ಖಂಡಿತವಾಗ್ಲು ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸರ್ ನನ್ನ ಮಾತು ಮುಗಿಸೋದು ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸರ್ Sir, we have a small website launch with your hands, sir. Please. Varadi International School has been newly launched its website in the name of Group varadigroupinstitutions.org. The complete information about Varadi International School is provided over here. Its vision, goal. ಇನ್ಫ್ರಾಸ್ಟ್ರಕ್ಚರ್ ಅವಾರ್ಡ್ಸ್ ಅಂಡ್ ಅಚೀವ್ಮೆಂಟ್ಸ್ ಸೋಷಿಯಲ್ ಆಕ್ಟಿವಿಟೀಸ್ ಅಂಡ್ ಆಲ್ ದ ಇನ್ ಬಿಲ್ಟ್ ಕ್ವಾಲಿಟೀಸ್ ಆಫ್ ಸ್ಕೂಲ್ ಹ್ಯಾಸ್ ಬೀನ್ ಪ್ರೊವೈಡೆಡ್ ಇನ್ ಅವರ್ ಬ್ಯೂಟಿಫೈಡ್ ವಾರದಿ ಇಂಟರ್ನ್ಯಾಷನಲ್ ಸ್ಕೂಲ್ ವೆಬ್ಸೈಟ್ ಯಾವುದೇ ಪೋಷಕರು ಸಹ ತಮ್ಮ ಮೊಬೈಲಿಂದನೇ ವಾರದಿ ಗ್ರೂಪ್ ಇನ್ಸ್ಟಿಟ್ಯೂಷನ್ಸ್ ಡಾಟ್ ಓ ಆರ್ ಜಿ ಮುಖಾಂತರ ಈ ವೆಬ್ಸೈಟನ್ನು ಸಂಪರ್ಕ ಮಾಡಬಹುದು ನಮ್ಮ ಸ್ಕೂಲ್ನಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳ ವಿವರ ಜೊತೆಗೆ ನಮ್ಮ ಸ್ಕೂಲ್ಗೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳು ಯಾವುದೇ ಹಬ್ಬ ಹರಿದಿನ ಆಗಿರ್ಬೋದು ಕಾರ್ಯಕ್ರಮಗಳಾಗಿರ್ಬೋದು ಏನಾದರೂ ಆಗಿರಲಿ ಆನ್ಲೈನ್ ಅಪ್ಲಿಕೇಶನ್ಸ್ ಆಗಿರ್ಬೋದು ಫೀಸ್ ಸ್ಟ್ರಕ್ಚರ್ ಆಗಿರ್ಬೋದು ಎವ್ರಿಥಿಂಗ್ ಈಸ್ ಅವೈಲೇಬಲ್ ಇನ್ ದ ವೆಬ್ಸೈಟ್ ಪ್ರತಿಯೊಂದು ಸಹ ಟ್ರಾನ್ಸ್ಪರೆಂಟ್ ಆಗಿ ನಿಮಗೆ ವೆಬ್ಸೈಟಲ್ಲಿ ಸಿಗುತ್ತೆ ನಿಮಗೆ ವೆಬ್ಸೈಟಲ್ಲಿ ಏನು ಇನ್ಫಾರ್ಮೇಷನ್ ಸಿಗುತ್ತೋ ಅದೇ ಈ ಸ್ಕೂಲಲ್ಲಿ ನಡೆಯುತ್ತೆ ಇದಕ್ಕೆ ಬಿಟ್ಟು ಬೇರೆ ಯಾವುದೇ ವಿಚಾರಗಳು ಸಹ ಈ ಸ್ಕೂಲಲ್ಲಿ ಹಿಡನ್ ಫ್ಯಾಕ್ಟರ್ಸ್ ಇಲ್ಲ this is for your kind information for our all our beloved teachers and all our beloved parents thanks a lot sir for your official inauguration and being the part of this beautiful celebration now let's yes